ನಮಸ್ಕಾರ, ನನ್ನ ಹೆಸರು ಪ್ರಕಾಶ್ ಅಂತ. ನಾವು ಕರ್ನಾಟಕ ರಾಜ್ಯ ಮಡಿವಾಳರು ಈ ಬಂದಿದ್ದೀವಿ ನಾವು. ಈ ಉದ್ದೇಶ ಏನಪ್ಪ ಅಂದರೆ, ಈ ಒಂದು MLC ಪರ್ವ ನಡೀತಿದೆ ಈಗ. ನಮ್ಮ ಸಮುದಾಯಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದಂತಹ ಕೆ.ವಿ. ಅಮರ್ನಾಥ್ ಅಂತ ಇದ್ದಾರೆ. ಅವರಿಗೆ ಈ ಸಲ ಕಾಂಗ್ರೆಸ್ ಪಕ್ಷದಿಂದ MLC ಕೊಡಲೇಬೇಕು ಅಂತ ಈ ಸಂದರ್ಭ ಒತ್ತಾಯ ಮಾಡ್ತಿದ್ದೀನಿ. ಕಾರಣ ಏನಪ್ಪ ಅಂದರೆ, 2022ರಲ್ಲಿ ಒಂದು ಬೃಹತ್ ಸಮಾವೇಶ ಮಾಡಿದ್ದೀವಿ. ಅವ್ರ ಮೂಲಕನೇ ಇದಕ್ಕೆ ಪೂರ್ವ ತಯಾರಿ ಅವರೇ ಮಾಡಿ ಅವ್ರ ಮೂಲಕನೇ ನಾವು ಮಾಡಿದ್ದೀವಿ. ಯಾಕೆಂದರೆ ಈ ನಮ್ಮ CM ಸಾಹೇಬರು ಒಂದು ಡೈರೆಕ್ಷನ್ ಕೊಟ್ಟಿದ್ದರು, ಒಂದು ಸಮಾವೇಶ ಮಾಡಿತ್ತು ತುಮಕೂರಲ್ಲಿ ಮಾಡಿದ್ದೀವಿ. ಸಾಲದೊಂದಕ್ಕೆ ನಮ್ಮ ಸಮಾಜದ ಈಗೇನು ನಾವು ನಮ್ಮ ರಾಜ್ಯಾದ್ಯಂತ ಒಂದು 10-12 ಲಕ್ಷ ಇದೆ ಏನು ಜನಸಂಖ್ಯೆ ಇದ್ದೀವೋ, ಒಂದು ಪಕ್ಷಕ್ಕೆ ಮನವೊಲಿಸಿ ಈ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ಬರೋದಕ್ಕೆ ನಾವು ಸಹ ಕಾರಣಕರ್ತ ಇದ್ದಾರೆ ಕೆ.ವಿ. ಅಮರ್ನಾಥ್ ಅವರು. ಹಾಗಾಗಿ ದಯವಿಟ್ಟು ನಮ್ಮ CM ಸಾಹೇಬರಿಗೆ ಮತ್ತು ನಮ್ಮ DK ಸಾಹೇಬರಿಗೆ ನಮ್ಮ ಮನವಿ ಈ ಮೂಲಕ ಮನವಿ ಮಾಡ್ಕೊಂಡು ಏನಪ್ಪ ಅಂದರೆ, ದಯವಿಟ್ಟು ಕೆ.ವಿ. ಅಮರ್ನಾಥ್ ಅವರಿಗೆ ದಯವಿಟ್ಟು ಈ ಒಂದು ವರ್ಷದಲ್ಲಿ ಈ ಸಲ ವಿಧಾನ ಪರಿಷತ್ಗೆ ಅವ್ರನ್ನ ಆಯ್ಕೆ ಮಾಡಿ ಕಳಿಸ್ಬೇಕು ಅಂತ ಈ ಸಂದರ್ಭ ನಾನು ಕೇಳ್ಕೊತೀನಿ.